Hi friends, good morning, welcome back to my YouTube channel. ಇವತ್ತು ಸ್ಯಾಟರ್ಡೇ, ದಿಶು ಸ್ಕೂಲ್ ಏನಿಲ್ಲ, ಬಟ್ ಯೋಗ ಕ್ಲಾಸ್ ಇದೆ ಇವತ್ತು. ನಾನು ಸೇರಿಸಿರ್ಲಿಲ್ಲ, ಅದಕ್ಕೆ ಹೋಗಿಲ್ಲ. ಯೋಗ ಕ್ಲಾಸ್ ಇದ್ದಿದ್ರೆ ಇವತ್ತು ಹೋಗಬೇಕಿತ್ತು. ಇವಾಗ ದೋಸೆ ಎಲ್ಲ ಮಾಡಿ ಟಿಫನ್ ಆಯಿತು, ಸ್ನಾನ ಆಯಿತು. ಇವಾಗ ಪೂಜೆ ಮಾಡಬೇಕು. ಮಕ್ಕಳಿಬ್ಬರು ಆಟ ಆಡ್ತಾ ಇದ್ದಾರೆ. ಮಿಲ್ಟ್ರಿ ಮ್ಯಾನ್ ಥರ ಹತ್ತುತ್ತಾ ಇರೋದು ನೋಡು. ಒಂಚೂರು ಭಯ ಅನ್ನೋದೇ ಇಲ್ಲ ಇವರಿಬ್ಬರಿಗೂ. ಏ ಬೀಳ್ತೀರಾ ದಿಶು. ಇವಾಗ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹುಳಿ ಸಾರು ಮಾಡಬೇಕು. ತರಕಾರಿ ಎಲ್ಲ ಇದೆ, ನುಗ್ಗೆಕಾಯಿ ಎಲ್ಲ ಇದೆ. ಸಾಂಬಾರು ಮಾಡಿ ಸಾಯಂಕಾಲ ಗಾರ್ಡನ್ ಹೋಗೋಣ ಅಂತಿದ್ದಾರೆ ಪಾರ್ಕಿಗೆ. ಸ್ವಲ್ಪ ಆಟ ಆಡೋಕ್ಕೆ ಕರ್ಕೊಂಡು ಹೋಗ್ಬೇಕು. ಮನೇಲೇ ಬೇಜಾರಾಗ್ಬಿಡುತ್ತೆ ರಜೆ ಇದ್ದರೆ. ಎಲ್ಲ ಸಂಡೇ ಎಲ್ಲರೂ ಔಟಿಂಗ್ ಹೋಗ್ತೀವಿ. ನಾನು ಪೂಜೆ ಮಾಡೋಕೆ ಬಂದರೆ ಓಡಿ ಬಂದ್ಬಿಡ್ತಾರೆ. ನಿಧಾನಕ್ಕೆ ಕೈ ಸುಟ್ಕೋತೀಯ, ತಮ್ಮಗೊಂದು ಕೊಡು. ಇಲ್ಲ ಹಿಡ್ಕೊ. ದೇವ್ರಿಗೆ ಬೆಳಗ್ಗೆ ಇಬ್ರು. ರಂಗೋಲಿ ಯಾರು ಹಾಳು ಮಾಡಿದ್ದು? ಯಾಕೆ? ಏನು ಯಾಕಿಲ್ಲ ರಂಗೋಲಿ ಎಲ್ಲ? ಇವಾಗ ಸ್ವಲ್ಪ ಸೈಕಲ್ ಆಟ ಆಡ್ತಾ ಇದ್ದಾರೆ ಹೊರಗಡೆ. ನಾನು ಚೂರು ತರಕಾರಿ ಸಾರು ಮಾಡಬೇಕು. ತುಂಬ ದಿನ ಆಗಿತ್ತು ತರಕಾರಿ ಹುಳಿ ಸಾರು ಮಾಡೇ ಇರಲಿಲ್ಲ. ಇವತ್ತು ಮಾಡಬೇಕು. ಆಲ್ವೇಜ್ ಬರೀ ನಾನ್ ವೆಜ್ಜೇ ತಿಂತೀವಿ, ಇಲ್ಲಾಂದರೆ ಔಟ್ಸೈಡು ಹೋಗ್ಬಿಡ್ತೀವಿ ಊಟಕ್ಕೆ, ಇಲ್ಲ ಪಾರ್ಸೆಲ್ ತರ್ತೀವಿ. ತರಕಾರಿ ಎಲ್ಲ ಫ್ರೆಶ್ ಆಗಿತ್ತು, ಸೊ ತರಕಾರಿ ಸಾಂಬಾರು ಮಾಡ್ತೀನಿ. ಇವ್ರು ಆಟ ಆಡ್ತಾ ಇರ್ತಾರೆ. ಸಿಂಪಲ್ಲಾಗಿ ಈ ಥರ ತರಕಾರಿ ಸಾಂಬಾರು ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮೊದಲು ಸಿಂಪಲ್ಲಾಗಿ ಬೇಳೆನ ಬೇಯ್ಸೋಕೆ ಇಟ್ಟಿದ್ದೀನಿ. ಆ ತರಕಾರಿ ಜೊತೆ ಆದರೆ ಚೆನ್ನಾಗಿ ಬೇಯಲ್ಲ ಬೇಳೆ. ಸೊ ಒಂದು 5ರಿಂದ 6 ಕೂಗು ಬೇಳೆ ಬೇಯಿಸ್ಬಿಡ್ತೀನಿ ಸಪ್ರೇಟಾಗಿ. ಬೇಳೆ ಎಲ್ಲ ನುಣ್ಣಗೆ ಬೆಂದಿರುತ್ತೆ. ಅದಕ್ಕೆ ಒಂದು ಆಲೂಗಡ್ಡೆ, ಒಂದು ಸ್ವಲ್ಪ 3 ನುಗ್ಗೆಕಾಯಿ ಇದೆ, ಒಂದು ಟೊಮೆಟೊ ಮತ್ತು ಗೆಡ್ಡೆ, ಏನೇನು ತರಕಾರಿ ಇರುತ್ತೋ ಅದನ್ನೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಬಿಟ್ಟು ಅದೇ ಬೇಯಿಸಿರೋ ಬೇಳೆಯಲ್ಲಿ ಮತ್ತೊಂದು 2 ಕೂಗು ಕೂಗಿಸ್ಬೇಕು ಅಷ್ಟೇ. ತರಕಾರಿ ಜಾಸ್ತಿ ಬೇಯಿಸ್ಬಾರ್ದು, ಚೆನ್ನಾಗಿರಲ್ಲ. ಸೊ ಹಂಗಾಗಿ ಫಸ್ಟ್ ಬೇಳೆ ಬೇಯ್ಸೋಕೆ ಇಟ್ಟಿದ್ದೀನಿ. ತರಕಾರಿ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಮೇಲೆ ಕಾಯಿ ತುರಿಬೇಕು ಸ್ವಲ್ಪ ಹಾಕೋಕ್ಕೆ. ಇಷ್ಟು ತರಕಾರಿನ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ಇದನ್ನು ನಾವು ಬೇಯ್ಸೋಕೆ ಹಾಕಬೇಕು ಅಷ್ಟೇ. ಆಲ್ರೆಡಿ ಬೇಳೆ ಬೆಂದಿದೆ, ಕುಕ್ಕರ್ ಆಫ್ ಮಾಡಿದ್ದೀನಿ. ನೋಡಬೇಕು ಹೇಗೆ ಬೆಂದಿದೆಯೇನೋ. ಚೆನ್ನಾಗಿ ಬೆಂದಿಲ್ಲ ಅಂದರೆ ಒಂದು ಸ್ವಲ್ಪ ಈ ಥರ ಸ್ಪೂನಿಂದ ಇದನ್ನು ಮಾಡಿ ಸ್ಮೂತ್ ಮಾಡಿ ಈ ತರಕಾರಿ ಎಲ್ಲ ಹಾಕಿ ಒಂಚೂರು ನೀರು ಮತ್ತು ಉಪ್ಪು, ಅರಿಶಿನ ಪುಡಿ ಹಾಕಿ ಒಂದೇ ಒಂದು ಕೂಗು ಕೂಗಿಸ್ಕೋಬೇಕು. ಜಾಸ್ತಿ ಎಲ್ಲ ಬೇಯಿಸ್ಬಾರ್ದು. ಮತ್ತು ಈಗ ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ಅದು ಒಂದು 2 ಕೂಗು, ಒಂದು ಕೂಗು ಕೂಗಿ ಆಫ್ ಆಗೋಷ್ಟೊತ್ತಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ಇದು ಒಗ್ಗರಣೆಗೆ ಜಸ್ಟ್ ಒಂದು ಬೆಳ್ಳುಳ್ಳಿ ತುರಿದಿಟ್ಕೋಬೇಕು, ಕಟ್ ಮಾಡಿ ಸಣ್ಣಗೆ ಜಜ್ಜಿಟ್ಕೋಬೇಕು. ಒಂದು ಟೊಮೆಟೊ ಮತ್ತು ಹಾಗೆ ಒಂದು ಉದ್ದ ಬದನೆಕಾಯಿ, ಒಂದು ಗಿಡ ರೌಂಡ್ ಬದನೆಕಾಯಿ, ಒಂದು ಈರುಳ್ಳಿ, ಇಷ್ಟು, ಒಂದು ಕರಿಬೇವು ಕೊತ್ತಂಬರಿ, ಮಾಮೂಲಿ ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಹಾಕಬೇಕು.
ಈಗ ಮತ್ತೆ ಕುಕ್ಕರ್ ವಿಸಿಲ್ ಬಿಟ್ಟಿದೆ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂಚೂರು ಕಾಯಿ ತುರ್ಕೊಂಡಿದ್ದೀನಿ. ಇದೆಲ್ಲನೂ ಒಗ್ಗರಣೆ ಹಾಕ್ಬೇಕು ಇವಾಗ. ಜಸ್ಟ್ ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು, ಅದು ಎಣ್ಣೆ ಎಲ್ಲ ಕಾದ್ಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕಬೇಕು. ಜೀರಿಗೆ ಸಾಸಿವೆ ಎಲ್ಲ ಸ್ವಲ್ಪ ಸಿಡಿದ ಮೇಲೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕಬೇಕು. ಅದೆಲ್ಲ ಫ್ರೈ ಆದಮೇಲೆ ಒಂದು ಈರುಳ್ಳಿ ತೊಗೋಬೇಕು. ಚಿಕ್ಕ ಈರುಳ್ಳಿ ಸಾಕು, ಜಾಸ್ತಿ ಈರುಳ್ಳಿ ಹಾಕ್ಬಿಟ್ರೆ ಸಿಹಿ ಬಂದುಬಿಡುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಗೆ ಫ್ರೈ ಆದಮೇಲೆ ಬದನೆಕಾಯಿ ಮತ್ತು ಟೊಮೆಟೊ ಎಲ್ಲ ಹಾಕಬೇಕು. ಬದನೆಕಾಯಿ, ಟೊಮೆಟೊ ಮತ್ತು ಎಲ್ಲ ತರಕಾರಿನ ಸ್ವಲ್ಪ ನೀರಾಕಿ ಬೇಯಿಸಬೇಕು. ಇದೆಲ್ಲ ಈ ಥರ ಆಗಿದೆ, ಚೆನ್ನಾಗಿ ಬೆಂದಿದೆ ಬೇಳೆ ಮತ್ತು ತರಕಾರಿ ಎಲ್ಲನೂ. ಇದು ಒಗ್ಗರಣೆ ಬೆಂದ ಮೇಲೆ ಅದಕ್ಕೆ ಹಾಕಬೇಕು. ಇದಕ್ಕೆ ಸ್ವಲ್ಪ ನೀರು ಅಥವಾ ಹುಣಸೆ ಹುಳಿ ಹಾಕಿ ಬೇಯಿಸಬೇಕು ಸಪ್ರೇಟಾಗಿ. ಯಾಕಂದರೆ ಅದು ಮೊದಲಿನ ತರಕಾರಿ ಎಲ್ಲ ಬೆಂದಿರುತ್ತೆ, ಇದು ಮತ್ತು ಬದನೆಕಾಯಿ ಸ್ವಲ್ಪ ಬೇಯಬೇಕು. ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ. ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ನಾವು ಮಿಕ್ಸ್ ಮಾಡಿಟ್ಟಿರುವಂಥದ್ದು ತರಕಾರಿ ಮತ್ತು ಬೇಳೆ ಅದನ್ನು ಹಾಕಬೇಕು. ಹಾಗೆ ಆಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಕಾಯಿ ತುರಿ ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸಾಂಬಾರಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ಈ ಥರ ಮಾಡಿಲ್ಲ ಟ್ರೈ ಮಾಡಿ ನೋಡಿ. ಸಾಂಬಾರಂತೂ ಮಾಡೋದಾಯಿತು. ಹಾಗೆ ಅನ್ನ ಮಾಡಿದ್ದೀನಿ. ಇನ್ನೂ ನಮ್ಮ ಹಸ್ಬೆಂಡ್ ಊಟಕ್ಕೆ ಬರ್ತಿಲ್ಲ, ಬಂದು ಬರ್ತಿದ್ದಾರೆ ಈಗ. ಸ್ವಲ್ಪ ಪಾತ್ರೆ ಇದೆ, ತಿಕ್ಕೊಂಬಿಡ್ತೀನಿ ಅಷ್ಟೊತ್ತಿಗೆ. ಯಜಮಾನ್ರಿಗೆ ಊಟ ಕೊಟ್ಟಿದ್ದೀನಿ, ಅನ್ನ ಮತ್ತು ಸಾರು ಊಟ ಮಾಡ್ತಾಯಿದ್ದಾರೆ. ಹಾಗೆ ಮಜ್ಜಿಗೆ ಮಾಡಿಕೊಡು ಅಂದರು, ಸ್ವಲ್ಪ ಮಜ್ಜಿಗೆ ಮಾಡಿಕೊಡ್ತಾಯಿದ್ದೀನಿ. ಮಕ್ಳಿಗೂ ಇವಾಗ ಊಟ ಮಾಡಿಸ್ಬೇಕು. ಬಿಸಿ ಬಿಸಿ ಅನ್ನ ಅಂದರೆ ಊಟ ಮಾಡಿಬಿಡ್ತಾರೆ. ಅವ್ರಿಗೆ ಊಟ ಮಾಡಿಸಿ ನಾನು ಊಟ ಮಾಡಬೇಕು. ಮಕ್ಕಳದು ಊಟ ಎಲ್ಲ ಆಯಿತು. ಒಂದು ದೊಡ್ಡ ಮಗ ಮತ್ತು ಅವರಪ್ಪ ಮಲಗಿದ್ರು. ಇವ್ನು ಯಾಕೋ ಮಲಗಿಲ್ಲ ಇನ್ನೂ ಚಿಂಟು. ಸ್ವಲ್ಪ ಬಟ್ಟೆ ಎಲ್ಲ ಹೊರ್ಗೆ ಹಾಕಿದ್ದೆ, ಮಳೆ ಬರೋ ಥರ ಇತ್ತು, ತೊಗೊಂಬಂದು ಮಡ್ಚಿಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ವಾಷಿಂಗ್ ಮಿಷಿನ್ ಬೇರೆ ಒಂದಿನ ಆನ್ ಆಗುತ್ತೆ, ಒಂದಿನ ಆನ್ ಆಗಲ್ಲ, ಏನಾಗಿದೆ ಗೊತ್ತಿಲ್ಲ. ಅದನ್ನು ಕೊಟ್ಬಿಟ್ಟು ಹೊಸ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಇದೆ. ಇವಾಗ ಸಾಯಂಕಾಲ 4:30 ಆಗ್ತಾ ಬಂತು. ಹಾಗೆ ಪಾರ್ಕಿಗೆ ಹೋಗೋಣ ಅಂತ ಇದ್ದರು. ಸ್ಯಾಟರ್ಡೆ ಅಲ್ವಾ, ಎಲ್ಲೂ ಹೋಗಿರಲಿಲ್ಲ, ಸ್ಕೂಲು ಇರಲಿಲ್ಲ ಅಲ್ವಾ, ಬೇಜಾರಾಗುತ್ತೆ ಅಂತ ಕರ್ಕೊಂಡು ಬಂದಿದ್ದೇನೆ. ನಮ್ಮ ಹಸ್ಬೆಂಡ್ ಬಿಟ್ಬಿಟ್ಟು ಹೋಗಿದ್ದಾರೆ, ಪೀಣ್ಯಾಗೇನೋ ಕೆಲಸ ಇದೆ ಅಂತ. 1 ಅವರ್ ಬರ್ತೀನಿ ಅಂತ ಹೋಗಿದ್ದಾರೆ. ಸೊ ಅಷ್ಟೋ ತನಕ ಇಲ್ಲೇ ಆಟ ಆಡಿಸ್ಬೇಕು.
ಸ್ವಲ್ಪ ಜಾರು ಬಂಡೆ ಮತ್ತು ಅಲ್ಲಿ ಮರಳಲ್ಲಿ ಆಟ ಆಡಿದರು, ಟಾಯ್ಸ್ ಎಲ್ಲ ಹಿಡ್ಕೊಂಬಿಟ್ಟು. ಆಮೇಲೆ ಈ ಕಡೆ ಬಂದರು. ಆ್ಯಕ್ಚುಲಿ ಇದು 14 ಇಯರ್ಸ್ ಮೇಲಿರೋರ್ಗೆ ಮಾತ್ರ. ನಮ್ಮ ದಿಶು ಕೇಳಲ್ಲ, ಅವ್ರ ಜೊತೆನೇ ಕಾಂಪೀಟ್ ಮಾಡಿ ಆಡ್ತಾನೆ, ದೊಡ್ಡವ್ರ ಜೊತೆನೇ ಚೆನ್ನಾಗಿ ಆಟ ಆಡ್ತಾನೆ. ಕರ್ಕೊಂಬಂದಿದ್ದೆ ಅದಕ್ಕೆ. ಹಾಗೆ ಪಾರ್ಕಲ್ಲಿ ಆಟ ಆಡಿ ಬರ್ತಾನೆ ಸ್ವಲ್ಪ ಕಬಾಬ್ ತಿನ್ಕೊಂಡು ಬಂದ್ವಿ ಮನೆಗೆ. ಚಿಂಟು ತಿಂದಿರಲಿಲ್ಲ, ಸ್ವಲ್ಪ ಪಾರ್ಸೆಲ್ ತಂದಿದ್ವಿ, ಮನೆಗೆ ಬಂದು ತಿನ್ನಿಸ್ದೆ. ದಿಶುದು ಹೋಮ್ವರ್ಕ್ ಬೇರೆ ಇತ್ತು, ಒಂಚೂರು ABCD ಅಷ್ಟೇ ಇತ್ತು, A to Z ಬರೆಯೋದಿತ್ತು, ಬರೆಸ್ತಾ ಇದ್ದೀನಿ. ಚಿಂಟು ಮಧ್ಯಾಹ್ನ ಮಲಗಿರಲಿಲ್ಲ, ಹಾಗಾಗಿ ಬೇಗ ಮಲಗಿಬಿಟ್ಟ. ಹಂಗೆ ಬರ್ಸ್ಬಿಟ್ಟು ಊಟ ಅಂತೂ ಬೇಡ, ಕಬಾಬ್ ತಿಂದಿದ್ದು ಹೊಟ್ಟೆ ತುಂಬಿದೆ. ಹಾಗೆ ತಲೆಗಂತೂ ತುಂಬ ದಿನ ಆಯಿತು ಕೈ ಎಣ್ಣೆ ಹಾಕಿಲ್ಲ, ಸ್ವಲ್ಪ ಕೈ ಎಣ್ಣೆ ಬಿಸಿ ಮಾಡಿ ಇಬ್ಬರು ಮಕ್ಕಳಿಗೂ ಮತ್ತು ಹಸ್ಬೆಂಡ್ಗೂ ಹಾಕಬೇಕು, ನಾನು ಹಾಕೋಬೇಕು. ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ಚಾನಲ್ನ ಡೈಲಿ ನೋಡ್ತಾಯಿರಿ. Thank you.